Hello friends, welcome to my channel. ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರೋ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಇದೆಲ್ಲ ಈಗ ಹಾಕಿರೋದು ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಇದಕ್ಕೆ. ಸೊ ಈಗ ನಾನು ಈ ಸ್ಟೋನ್ಸ್, ಚಿಕ್ಕ ಚಿಕ್ಕ ಸ್ಟೋನ್ಸ್ ಏನೇನಿದೆ ಅದಿಲ್ಲಿ ಹೂವು ಮಧ್ಯ ಬರುತ್ತೆ. ಸೊ ಅದನ್ನೆಲ್ಲ ಈಗ ಹಾಕ್ತೀನಿ. ಹಾಕಿ ನಾನು ನಿಮ್ಗೆ ಯಾವ ಥರ ಬರುತ್ತೆ ಅಂತ ಡಿಸೈನ್ ತೋರಿಸ್ತೀನಿ ನೋಡಿ. ಈ ಕಡೆನೂ ಕೂಡ ಫುಲ್ಲು ಫಿನಿಶಿಂಗ್ ಆಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಮತ್ತು ಈಗ ಅದು ಬ್ಯಾಕ್ ನೆಕ್ಕು ಕೂಡ ಆಗಿದೆ. ಸೊ ಅದನ್ನೆಲ್ಲ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ನಿಮ್ಗೆ ಇದ್ರದ್ದು ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರೆ ನಾನು ಅದನ್ನು ಯಾವ ಥರ ಮಾಡಿದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಈ ಥರ ನೀಟಾಗಿ ಮಾಡಿದ್ದೀನಿ. ಇದು ಒಂದು ಮದುವೆ ಬ್ಲೌಸ್ ಆಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನೆಕ್ಸ್ಟ್ ಫ್ರಂಟ್ ಕೂಡ ಇದೇ ಥರನೇ ನೀಟಾಗಿ ಸ್ಟೋನ್ ಮತ್ತು ಬಾಲ್ ಚೈನ್ ಹಾಕಿರೋದು. ಅದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ರೀ. ನೋಡಿ, ನೀವು ನೋಡ್ಬೋದು ಯಾವ ಥರ ಇದೆ ಎಂಬ್ರಾಯ್ಡ್ರಿ ಡಿಸೈನ್ ಅಂತಲೂ ಕೂಡ ಸಖತ್ತಾಗಿ ಕಾಣ್ತಿದೆ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ಕಡೆಯೂ ಸ್ಟೋನ್ಸ್ ಎಲ್ಲ ಹಾಕಿದೆ. ಇನ್ನೂ ಒಂದು ಸ್ವಲ್ಪ ಸ್ಟೋನ್ಸ್ ಹಾಕಬೇಕು ನೋಡಿ. ಎಲ್ಲನೂ ಕೂಡ ಅದೇ ಥರನೇ ಚೆನ್ನಾಗಿ ಕಾಣ್ತಿದೆ ಸ್ಟೋನ್ಸ್ ಎಲ್ಲ ಹಾಕಿರೋದ್ರಿಂದ. ಸೊ ಇದು ಫುಲ್ ಸ್ಟೋನ್ ಹಾಕಿದ್ಮೇಲೆ ಈ ಕಡೆ ನೋಡಿ, ಇಲ್ಲೆಲ್ಲ ಸ್ಟೋನ್ಸ್ ಹಾಕಿಲ್ಲ. ಇಲ್ಲಿ ಏನಾಗಿದೆಪ್ಪ ಅಂದರೆ ಇಲ್ಲೆಲ್ಲ ಹಾಕಬೇಕು. ಸೊ ಗ್ಲೂ ಹಾಕಿ ಬಿಟ್ಟಿದ್ದೀನಿ, ಈಗ ಹಾಕ್ತೀನಿ. ಸೊ ಇದೆಲ್ಲ ನೋಡಿ ಯಾವ ಥರ ಕಾಣುತ್ತೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಈಗ ನೋಡಿ ಫುಲ್ ಫಿನಿಶಿಂಗ್ ಆಗಿದೆ. ಫುಲ್ ಎಲ್ಲ ಕಡೆನೂ ಸ್ಟೋನ್ಸು ಮತ್ತು ಚಿಕ್ಕ ಚಿಕ್ಕ ಸ್ಟೋನ್ಸು, ಸ್ಟೋನ್ ಲೇಸು ಮತ್ತು ಬಾಲ್ ಚೈನ್ ಎಲ್ಲ ಹಾಕಿ ಈ ಥರ ನಾವು ನೀಟಾಗಿ ಮಾಡಿದ್ದೀವಿ. ಸೊ ಇದು ಇದು ಬಂದು ನೆಕ್ ಪಾರ್ಟ್ ಆಗಿದೆ ಫ್ರೆಂಡ್ಸ್. ಈ ನೆಕ್ ಪಾರ್ಟ್ ಆದಮೇಲೆ ನಾನು ಬ್ಯಾಕ್ ತೋರಿಸ್ತೀನಿ ನಿಮಗೆ. ಬ್ಯಾಕು ಕೂಡ ಅದೇ ಥರನೇ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಬಂದಿದೆ ಅಂತ ನೋಡಿ. ಫುಲ್ ಸ್ಟೋನಿಂದನೇ ಡಿಸೈನ್ ಆಗಿ ಕಾಣ್ತಿದೆ ಅದು. ಅದು ಈ ಡಿಸೈನ್ ಬಂದ್ಬಿಟ್ಟು ಪಾಟ್ ನೆಕ್ಕು, ಕೆಳಗಡೆ ಒಂಚೂರು ಬ್ರಾಡ್ ಬರುತ್ತೆ. ಇದು ಎರಡು ಪಿಕಾಕ್ ಇದೆ ಇಲ್ಲಿ. ಈ ಡಿಸೈನ್ಸ್ಗೆ ಎದ್ದು ಕಾಣೋದೇ ಈ ಪಿಕಾಕ್ಸು ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಈ ಡಿಸೈನ್ ತುಂಬ ಟ್ರೆಂಡಿಂಗ್ ಆಗಿದೆ, ನಮ್ಮ ಹತ್ರ ಜಾಸ್ತಿ ಈ ಡಿಸೈನ್ಸೇ ಹಾಕಿಸ್ಕೊಳ್ಳೋದು. ಸೊ ಇದು ಬಂದು ಒಂದು ಮ್ಯಾರೇಜ್ ಬ್ಲೌಸ್. ಆಮೇಲೆ ನೋಡಿ ಈ ಲೇಸು ಯಾವ ಥರ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಸ್ಟೋನ್ ಲೇಸು ಮತ್ತು ಬಾಲ್ ಚೈನು, ಈ ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಕಾಣುತ್ತೆ. ಸ್ಟೋನ್ಸ್ ಎಲ್ಲ ಯಾವ ಥರ ಹಾಕಿದ್ದೀವಿ ಅಂತ ನೋಡ್ಬೋದು ನೀವು, ಚೆನ್ನಾಗಿ ಕಾಣ್ತಿದೆ ಅಲ್ಲ. ಇದು ಬಂದು ನೆಕ್ ಪಾರ್ಟ್ ಆಯಿತು ಫ್ರೆಂಡ್ಸ್. ಈಗ ನಾನು ನಿಮಗೆ ಸ್ಲೀವ್ಸ್ ತೋರಿಸ್ತೀನಿ ಅದು ಯಾವ ಥರ ಬಂದಿದೆ ಅಂತ. ಆಗಲೇ ತೋರಿಸಿದ್ದೆ, ಬಟ್ ಅದು ಫುಲ್ ಫಿನಿಶ್ ಆಗಿರಲಿಲ್ಲ. ಇದು ನೋಡಿ ಫುಲ್ ಫಿನಿಶಿಂಗ್ ಆಗಿ ನೀಟಾಗಿ ಚೊಕ್ಕವಾಗಿ ಸಖತ್ತಾಗಿ ಕಾಣ್ತಿದೆ. ಇದರಲ್ಲಿ ಏನಪ್ಪ ಅಂದರೆ ಇದು ಕೂಡ ಫುಲ್ ಸ್ಟೋನು ಸ್ಟೋನ್ಸು ಮತ್ತು ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಕೂಡ ಒಂದು ಎರಡು ಲೈನ್ ಇದು ಕೊಟ್ಟಿದೆ, ಒಂದು ಬಾಲ್ ಚೈನು ಮತ್ತು ಒಂದು ಸ್ಟೋನ್ ಲೇಸು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ಇನ್ನೊಂದು ಸ್ಲೀವ್ ಕೂಡ ಅದೇ ಥರನೇ ರೆಡಿಯಾಗಿದೆ.